ಏನಕ್ಕೆ ನಂಗೆಲ್ಲ ಫಾರ್ಮಾಲಿಟಿ ಬೇಡ ಪ್ರತಿ ಸತಿ. ನಮಸ್ತೆ ಅಣ್ಣ, ನಮಸ್ತೆ ಅಣ್ಣ.
ಗಾಡಿ ಹೃದಯದ ಧನ್ಯವಾದಗಳು. ವಿಶೇಷವಾಗಿ ಈ ಕಾರ್ಯಕ್ರಮನ ಬಹಳ ಸೊಗಸಾಗಿ ಅಚ್ಚುಕಟ್ಟು ಮಾಡಿಕೊಂಡಿರುವಂತಹ ನಮ್ಮ ಸುರಭಿ ನಾಗರಾಜ್ ಅವರು ಕೂಡ ಧನ್ಯವಾದಗಳು. ಅವರು ಅವರು ಕೂಡ ಈ ನಮ್ಮ ಉತ್ತರ ಬಿಬಿಎಂಪಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ ಹಾಗೂ ಜಿಲ್ಲೆಯ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಭಾರತ್ ಮಾತಾ ಕಿ ಒಂದೇ ಒಂದೇ ಒಂದೇ.
ನಮ್ಮ ಕ್ಷೇತ್ರದ ಪಾಲ್ಗೊಳ್ಳಬೇಕಾಗಿ ವಿನಂತಿ. ಇದಾದ್ಮೇಲೆ
ರಾಷ್ಟ್ರಧ್ವಜಕ್ಕಿಂತ ರಾಷ್ಟ್ರಗೀತೆಗಿಂತ ಮಿಗಿಲಾಗಿರೋದು ಯಾವುದೂ ಇಲ್ಲ. ನಮ್ಮ ದೇವರ ಮನೆ, ದೇವರು ನಮ್ಮ ದೇವರ ಮನೆಗೆ ಸೀಮಿತ. ಆದ್ರೆ ಈ ರಾಷ್ಟ್ರಧ್ವಜಕ್ಕೆ ಜಾತಿ ಇಲ್ಲ, ಧರ್ಮ ಇಲ್ಲ. ಜಾತಿ ಧರ್ಮವನ್ನ ಮೀರಿ ಇವತ್ತು ಈ ರಾಷ್ಟ್ರಕ್ಕೆ ಗೌರವ ಸಲ್ಲಿಸಬೇಕು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ರಾಷ್ಟ್ರಭಕ್ತ ಭಕ್ತರಾಗಿ ಎಲ್ರಿಗೆ ತಿಳಿಸುವಂಥದ್ದು ಬಹಳ ದೊಡ್ಡ ಜವಾಬ್ದಾರಿ ಇದೆ.
ಯಾವ ದೇಶ ನಮ್ಮಿಂದ ದೂರ ಆಯಿತು, ಆ ದೇಶದಲ್ಲಿ ಇವತ್ತು ಧರ್ಮ ಉಳಿದಿಲ್ಲ, ಜಾತಿ ಉಳಿದಿಲ್ಲ, ಕೇವಲ ಒಂದು ವರ್ಗಕ್ಕೆ ಮಾತ್ರ ಅದು ಸೀಮಿತ ಆಗಿದೆ. ಅಲ್ಲಿ ಪೂಜೆ ಪುರಸ್ಕಾರಗಳಿಲ್ಲ, ದೇವಸ್ಥಾನ ಒಡೆದಾಕ್ತಾ ಇದ್ದಾರೆ. ಅಂತ ದುಸ್ಥಿತಿ ಆ ದೇಶದಲ್ಲಾಗಿದೆ, ರಕ್ಷಣೆ ಇಲ್ಲ. ಆದ್ರೆ ನಮ್ಮ ದೇಶದಲ್ಲಿ ಇವತ್ತು ನಾವು ನಮ್ಮ ಮಕ್ಕಳನ್ನ ಜಾಗೃತ ಮಾಡದೆ ಹೋದ್ರೆ ಬರುವಂತ ದಿನಗಳಲ್ಲಿ ಬಹಳಷ್ಟು ಪ್ರದೇಶಗಳಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ಅದಕ್ಕಾಗಿ ಜಾತಿಯ ಆಧಾರದಲ್ಲಿ, ಧರ್ಮದ ಆಧಾರದಲ್ಲಿ ಈ ದೇಶವನ್ನು ನಾವು ಕಟ್ತಾ ಇಲ್ಲ. ಕೇವಲ ರಾಷ್ಟ್ರಭಕ್ತಿಯ ಆಧಾರದಲ್ಲಿ ಈ ದೇಶವನ್ನ ಕಟ್ಟಬೇಕು ಅನ್ನುವಂಥದ್ದನ್ನ ಪ್ರಧಾನಿಯವರು ಇವತ್ತು ಇಡೀ ದೇಶದಾದ್ಯಂತ ತಿಳಿಸ್ತಾ ಇದ್ದಾರೆ. ಪ್ರತಿ ಈ ಒಂದು ತಿರಂಗ ಧ್ವಜ ಲಕ್ಷಾಂತರ ಜನ ಮಾಡಿದಂತ ಪ್ರಾಣದ ತ್ಯಾಗಕ್ಕಾಗಿ ನಮ್ಗೆ ಸಿಕ್ಕಿದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮಧ್ಯರಾತ್ರಿ ಹದಿನಾಲ್ಕನೇ ತಾರೀಕಿನ ಮಧ್ಯರಾತ್ರಿ ಧ್ವಜವನ್ನ ಏರಿಸುವಾಗ ಅವತ್ತು ಎಷ್ಟು ಜನ ದೇಶಕ್ಕಾಗಿ ತ್ಯಾಗ ಮಾಡಿದ್ರು, ಎಷ್ಟು ಜನ ನೇಣುಗಂಬ ಏರಿದ್ರು, ಎಷ್ಟು ಜನ ಜೈಲುವಾಸವನ್ನ ಅನುಭವಿಸಿದ್ರು. ಅದು ಕಿತ್ತೂರು ರಾಣಿ ಚೆನ್ನಮ್ಮನಿಂದ ಹಿಡಿದು ಪ್ರತಿಯೊಬ್ಬರು ಸಂಗೊಳ್ಳಿ ರಾಯಣ್ಣ ಇರ್ಬೋದು, ತಾತ್ಯಾ ಟೋಪೆ ಇರ್ಬೋದು, ಅದರ ನಂತರ ಮಾಡಿದಂತ ಹಿಂಸಾತ್ಮಕ ಹೋರಾಟ ಇರ್ಬೋದು, ಕ್ರಾಂತಿಕಾರಿ ಹೋರಾಟ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರ I N A army ಇರ್ಬೋದು, ಇವರೆಲ್ಲರೂ ಸೇರ್ಕೊಂಡು ಇವತ್ತು ಪ್ರತಿಯೊಬ್ಬರ ತ್ಯಾಗದ ಫಲವಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ಈ ದೇಶವನ್ನ ಉಳಿಸ್ಕೋಬೇಕು, ಈ ದೇಶವನ್ನ ಬೆಳೆಸ್ಬೇಕು, ಇದು ನಮ್ಮ ಸಂಕಲ್ಪ. ಎರಡ್ ಸಾವಿರದ ನಲವತ್ತೇಳಕ್ಕೆ ಭಾರತ ಪ್ರಪಂಚದಲ್ಲಿ ನಂಬರ್ ಒನ್ ಆಗ್ಬೇಕು, ಈ ಸಂಕಲ್ಪ ಇಟ್ಕೊಂಡು ಮುಂದುವರಿತಾ ಇರುವಂತ ಒಂದು ಎನ್ ಡಿ ಎ ಪಕ್ಷದವರು ನಾವೆಲ್ಲರೂ ಕೂಡ ಇಲ್ಲಿ ಕೂತಿದ್ದೀವಿ. ಬಂಧುಗಳೇ,
ಅಣ್ಬಿಟ್ಟಿ ಕೊಡು. ಇಲ್ಲ ಅಣ್ಣ
ಬನ್ನಿ ಬನ್ನಿ ಅಣ್ಣ ಬನ್ನಿ.
ಬಾ ಪೃಥ್ವಿ, ಬಾಯ್ ಪೃಥ್ವಿ ಬಾಯ್. ಕೊಡಪ್ಪ, ಕೊಡು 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 ತೆಗೀರಿ.
ಅಣ್ಣ ಹಿಂದೆ ಹಿಂದೆ ಬಂದ್ಬಿಡಿ ಸ್ವಲ್ಪ ಎಲ್ಲರೂ, ಫೋಟೋ ತೆಗಿಬೋದು, ಸ್ವಲ್ಪ ಹಿಂದೆ ಬಂದ್ಬಿಡಿ.
ಅಕ್ಕನ ಬರ್ಲಿ.
ಮೇಡಮ್ ಎಲ್ಲ ಈ ಕಡೆ, ಇಲ್ಲಿ ಇಲ್ಲಿ.
ಅದು ಕಾರ್ ಕೊಡು.
ಹಾ, ಕೊಡ್ತೀನಿ
ಶಂಕರ, ಅದು ಕಾರ್ ಕೊಡಪ್ಪ.
ಮೇಡಮ್.
ಅಕ್ಕರ ಕಡೆ ಚೆನ್ನಾಗಿ ಬಂದಿರಣ.
ಮೇಡಮ್ ಎಲ್ಲ ಈ ಕಡೆ, ಸರ್ ಸರ್ ಈ ಕಡೆ ನೋಡಿ.
ಬಾ ಶಿವ, ಇಲ್ಲಿ ಬಾ. ಹಾ? ಹಾ?
ಮೇಡಮ್ ಫ್ಯಾಮಿಲಿ ಫೋಟೋ ಬಂದ್ಬಿಡಿ ನೋಡಿ ಸರ್.
ಸ್ವಲ್ಪ ಸೈಡ್ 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 side ಅಣ್ಣ. Rajendra Kumar sir sir.
Bharat Mata Ki, Bharat Mata Ki.
Lokanna
ಅಣ್ಣ.
Madam madam madam.